ನೋಟಿಸ್ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಕಾಂಡಿಮೆಂಟ್ಸ್, ಸಣ್ಣ ಪುಟ್ಟ ಅಂಗಡಿಗಳು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಜುಲೈ 25ರಂದು ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಬಗ್ಗೆ ಇವತ್ತು ಬೆಂಗಳೂರಿನ KR ಮಾರ್ಕೆಟ್ನಲ್ಲಿ ಅಂದ್ರೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕರಪತ್ರ ಮತ್ತೆ ಗುಲಾಬಿ ಹೂವನ್ನ ನೀಡುವುದರ ಮೂಲಕ ಪ್ರತಿಭಟನೆಗೆ ಬೆಂಬಲ ಸೂಚಿಸುವಂತೆ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ದೃಶ್ಯದಲ್ಲಿ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ರಾಜ್ಯಾಧ್ಯಕ್ಷರಾಗಿರುವಂತಹ ರವಿಶೆಟ್ಟಿ ಬೈಂದೂರವರು ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಅಂದ್ರೆ ಕರಪತ್ರ ಮತ್ತೆ ಗುಲಾಬಿ ಹೂವನ್ನು ನೀಡುವುದರ ಮೂಲಕ ಈ ಒಂದು ಪ್ರತಿಭಟನೆಗೆ ಬೆಂಬಲ ಸೂಚಿಸಬೇಕು ಅಂತ ಹೇಳಿ ಈಗ ಮನವಿಯನ್ನ ಮಾಡ್ತಿರುವಂತಹ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀರಾ. ಅಂದ್ರೆ ಬೆಂಗಳೂರಿನ KR ಮಾರ್ಕೆಟ್ನಲ್ಲಿರುವಂತಹ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಸ್ಥರು ಆಗಿರ್ಬೋದು, ಕಾಂಡಿಮೆಂಟ್ಸ್ ಆಗಿರ್ಬೋದು ಅಥವಾ ಬೇಕರಿ ಅಂಗಡಿಯ ಮಾಲೀಕರು ಆಗಿರ್ಬೋದು, ಅಂದ್ರೆ 25ರಂದು ಇದೇ ತಿಂಗಳ ಜುಲೈ 25ರಂದು ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರದ ವಿರುದ್ಧ ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಲಿಕ್ಕೆ ಈಗ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಏನು ಬೀದಿ ಬದಿ ವ್ಯಾಪಾರಸ್ಥರನ್ನ ಭೇಟಿ ಮಾಡಿ ಖುದ್ದು ಅವರಿಗೆ ಕರಪತ್ರವನ್ನ ಕೊಡುವಂಥದ್ದು ಅಥವಾ ನೋಟಿಸ್ ಕೊಟ್ಟಿರುವ ಬಗ್ಗೆ ಮನವರಿಕೆ ಮಾಡಿರುವಂತದ್ದಾಗಿರ್ಲಿ ಅಥವಾ ಗುಲಾಬಿ ಹೂವನ್ನು ನೀಡಿ ಪ್ರತಿಭಟನೆಗೆ ಸಹಕಾರ ನೀಡಬೇಕು, ಬೆಂಬಲ ಸೂಚಿಸಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಏನು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಸುಮಾರು 1 ಕೋಟಿ ಅಥವಾ 70 ಲಕ್ಷ 60 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತ ಒಂದು ಉದ್ದೇಶದಲ್ಲಿ ಈಗ ನೋಟಿಸ್ ಕೊಟ್ಟುವಂತಹ ಉದ್ದೇಶದಲ್ಲಿ ಈಗ ಏನು ಎಲ್ಲ ಒಂದು ಅಂಗಡಿಯ ಮಾಲೀಕರು ಆಗಿರ್ಬೋದು ಅಥವಾ ವ್ಯಾಪಾರಸ್ಥರು ಈಗ ಸರ್ಕಾರದ ವಿರುದ್ಧ ಈಗ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಈಗ ರಾಜ್ಯಾದ್ಯಂತನೂ ಕೂಡ ಈಗ ಅಂಗಡಿ ಮುಂಗಡ ಸಣ್ಣ ಪುಟ್ಟ ಅಂಗಡಿಯ ವ್ಯಾಪಾರಸ್ಥರು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಅಂದ್ರೆ 1 ಲಕ್ಷಕ್ಕೂ ಹೆಚ್ಚು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಪ್ರತಿಭಟನೆ ಮಾಡಲಿಕ್ಕೆ ಇನ್ನು 2 ದಿನ ಇದೆ. 2 ದಿನದ ಒಳಗಡೆ ಅಂದ್ರೆ ಜಾಗೃತಿ ಮೂಡಿಸುವಂತದ್ದು, ಪ್ರತಿಭಟನೆಗೆ ಬೆಂಬಲ ಸೂಚಿಸುವಂತಾಗ್ಲಿ ಅಥವಾ ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಮಾಡಿದಂತಹ ಈ ಒಂದು ಕೆಲಸಕ್ಕೆ ಅಂದ್ರೆ ವಿರೋಧವನ್ನ ಮಾಡುವಂಥದ್ದು. ನಾವು ಯಾವುದೇ ಕಾರಣಕ್ಕೂ ಕೂಡ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ಕಟ್ಟಲ್ಲ, ಮನ್ನಾ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಹೇಳುವಂಥದ್ದು ಆಗಿರ್ಬೋದು. ದೃಶ್ಯದಲ್ಲೂ ಕೂಡ ಈಗ ಗಮನಿಸಬಹುದು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಸಂಘಟನೆಯ ಸದಸ್ಯರೆಲ್ಲರೂ ಕೂಡ ಬೆಂಗಳೂರಿನ KR ಮಾರ್ಕೆಟ್ನ ಬೀದಿ ಬದಿ ಅಂಗಡಿಗಳಿಗೆ ಏನು ಕರಪತ್ರವನ್ನ ನೀಡಿ ಅಥವಾ ಹೂವನ್ನ ನೀಡಿ ಬೆಂಬಲವನ್ನ ಕೂಡ ಏನು ಸೂಚಿಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ರವಿ ಶೆಟ್ಟಿ ಬೈಂದೂರವರಿದ್ದಾರೆ, ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಕರಪತ್ರವನ್ನ ಕೊಡ್ತಾ ಇದ್ದೀರಾ, ಏನು ಪ್ರತಿಭಟನೆಗೆ ಮುಷ್ಕರಕ್ಕೆ ಬೆಂಬಲವನ್ನ ಕೇಳ್ತಾ ಇದ್ದೀರಾ, ಏನ್ ಹೇಳ್ತೀರಿ?
25ನೇ ತಾರೀಕು ನಾನ್ ಬೆಂಬಲ ಕೇಳ್ತಾ ಇಲ್ಲ, ನನ್ನೇ ಅವ್ರು ಹೇಳ್ತಾ ಇದಾರೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಮಾಡಿ ನಾವಿದೀವಿ ಅಂತ ಹೇಳ್ಬಿಟ್ಟು. ಅಂದ್ರೆ ಅವ್ರಿಗೆ ಆಗ್ಲೇ ಎಚ್ಚರಿಕೆ ಬಂದಿದೆ. ಅಂದ್ರೆ ಇದ್ರ ಕಾವು ಅವ್ರಿಗೆ ಬಿಸಿನ ಮುಟ್ಟಿದೆ. ಸಣ್ಣ ಪುಟ್ಟ ಈ ರೀತಿ ಹಣ್ಣು ಮಾರೋರಿಗೆ ಹಣ್ಣು ಮಾರೋರಿಗೆ, ತರಕಾರಿ ಮಾರೋರಿಗೆ, ಕಾಫಿ ಟೀ ಮಾರೋರಿಗೆ ಈ ರೀತಿ ನೀವು ಲಕ್ಷ ಲಕ್ಷ ಕೊಡ್ತಾ ಇರಲ್ಲ. ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು ನಿಮಗೆ ನಾಚಿಕೆ ಆಗ್ಬೇಕು. ನೀವು ಈ ರೀತಿ ಬಡವರ ಮರಣ ಶಾಸನ ಮಾಡ್ತಾ ಇದ್ರಿ. ಏನೋ ದುಡ್ಕ ತಿಂತಾ ಇದಾರೆ, ಕಳ್ತನ ಮಾಡ್ತಾ ಇಲ್ಲ. ಆ ವ್ಯಕ್ತಿ ಕಳ್ತನ ಮಾಡ್ತಾ ಇದಾರಾ? ಯಾಕೆ ನೀವು ಈ ರೀತಿ ಕೊಡುವಂತ ಕೆಲಸ ಮಾಡ್ತಾ ಇದ್ರಿ? ತಕ್ಷಣ ವಜಾಗೊಳಿಸ್ಬೇಕು, ಇಲ್ಲ ಅಂದ್ರೆ ಹೋರಾಟದ ರೂಪ ಬೇರೆ ರೂಟಿಗೆ ಹೋಗುತ್ತೆ.
ಇನ್ನು 2 ದಿನ ಬಾಕಿ ಇದೆ 25ನೇ ತಾರೀಕಿಗೆ ಪ್ರತಿಭಟನೆಗೆ. ಸರ್ಕಾರ ಏನಾದರೂ ಅಂದ್ರೆ ರಾಜಿ ಸಂಧಾನ ಮಾಡುತ್ತಾ ಏನು?
ನಾವು ಇವತ್ತು ಸಂಜೆವರೆಗೆ ಅವಕಾಶ ಕೊಟ್ಟಿದ್ದೀವಿ, ಬಂದ್ರೆ ಬರ್ಲಿ, ಮತ್ತೆ ರಾಜಿಗೆ ಬರಲ್ಲ. ನಾವು ಹೋರಾಟ ಅನ್ನೋದು ಮಾಡ್ತೇವೆ, ಮತ್ತೆ ಕೋರ್ಟ್ನಲ್ಲಿ ಕೂಡ ಇದನ್ನ ಕೇಸ್ ಮಾಡ್ತೇವೆ ನಾವು.
ಇದಿಷ್ಟು ರವಿ ಶೆಟ್ಟಿ ಬೈಂದೂರವರ ಮಾತಾಗಿತ್ತು. ಅಂದ್ರೆ ಕೋರ್ಟಲ್ಲಿ ಕೂಡ ನಾವು ಫೈಟ್ ಮಾಡ್ತೀವಿ. 25ನೇ ತಾರೀಕು, ಜುಲೈ 25ನೇ ತಾರೀಕು ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ. ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳ ವಿರುದ್ಧ ಅಂದ್ರೆ ಏನು ಬೇಕಾಬಿಟ್ಟಿಯಾಗಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಅವೈಜ್ಞಾನಿಕವಾದಂತಹ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಟ್ಯಾಕ್ಸ್ ಅನ್ನ ಕಟ್ಟಬೇಕು, ಕಟ್ಟಲ್ಲ ಅನ್ನುವಂತಹ ಮಾತನ್ನ ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.